Hi, hello, good evening good evening already good night. So video ಮಾರ್ನಿಂಗಿಂದ ಮಾಡೋಕ್ಕಾಗಲಿಲ್ಲ ಗೈಸ್, ಈಗ ಆಲ್ರೆಡಿ ಲೆವೆನ್ ತರ್ಟಿ ಆಗಿದೆ ನೈಟು. ಸೊ ಮಾರ್ನಿಂಗಿಂದ ಯಾಕೆ ಮಾಡೋಕ್ಕಾಗಲಿಲ್ಲ ವೀಡಿಯೋ ಅಂದರೆ, ಸೊ ನನ್ನ ಪರ್ಸ್ನಲ್ ವರ್ಕ್ ಇತ್ತು, ಸೊ ಅದರಲ್ಲಿ ಬ್ಯುಸಿಯಾಗಿದೆ. ಆ್ಯಂಡ್ ವೀಡಿಯೋ ಮಾಡೋಕ್ಕೆ ಮಾರ್ನಿಂಗಿಂದ ಟೈಮಿಗೆ ಸಿಕ್ಕಿರಲಿಲ್ಲ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ ಎಲ್ಲೂ ಹೊರಗಡೆ ಇವತ್ತು. ಸೊ ಡೈರೆಕ್ಟಾಗಿ ನಮ್ಮ ಮನೆ ಟೆರೆಸ್ ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕಲ್ಲ ಯೂಟ್ಯೂಬ್ದು. ಸೊ ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿ ಮುಗ್ಸೋಣ ಇವತ್ತು ಡೇ ಅಂದ್ಕೊಂಡು. ಮಾರ್ನಿಂಗಿಂದ ಸ್ವಲ್ಪ ಈಸಿಯಾಗಿದೆ ನನ್ನ ಪರ್ಸ್ನಲ್ ವರ್ಕ್ಸಲ್ಲಿ. ಆ್ಯಂಡ್ ನಂದು ಫ್ರೆಂಡದು ಪ್ರೋಸೆಸ್, ಲೋನ್ದು ಪ್ರೋಸೆಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಅವನು ಪಾಪ ಹೋಮ್ ಲೋನ್ ತೊಗೊತಾ ಇರೋದು, ಅದ್ರ ಬಗ್ಗೆ ಏನಷ್ಟು ಐಡಿಯಾ ಇಲ್ಲ ಅವನಿಗೆ. ಸೊ ಮಗ ನೋಡು ಅಂತ ಇದು ಮಾಡಿದೆ ನಾನು, ಸೊ ಹೆಲ್ಪ್ ಮಾಡಬೇಕಲ್ಲ, ಸೊ ಪರವಾಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿಯಾಗಿದೆ. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ ಮಾರ್ನಿಂಗಿಂದ. ಸೊ ಅದಕ್ಕೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಐಸ್ ಇವತ್ತಿನೇನು, ಇವತ್ತು ನನ್ನ ಲೈಫಲ್ಲಿ ನಂದು ನಡೆಸಿದ ನಡೆದಿರುವಂಥ ಒಂದು ಇನ್ಸಿಡೆಂಟ್ ಬಗ್ಗೆ ಮಾತಾಡ್ತೀನಿ. ಏನಂದರೆ ಅದು ಟಾಪಿಕ್ ಬಂದು ಎಕ್ಸ್ಪೆಕ್ಟೇಷನ್ನು. ಎಕ್ಸ್ಪೆಕ್ಟೇಷನ್ ಏನಂದರೆ, ನಾವು ಏನನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದು ನಮ್ಗೆ ಸಿಗಬೇಕು ಅಂತ. ಈಗ ಯಾರ ಹತ್ರ ಅದು ಎಕ್ಸ್ಪೆಕ್ಟ್ ಮಾಡ್ಬೋದು, ಇಲ್ಲ ನಮ್ಮ ಗೋಲ್ಸ್ ಆಗಿರ್ಬೋದು, ಒಂದು ಗುರಿ ಆಗಿರ್ಬೋದು, ಸಾಧನೆ ಆಗಿರ್ಬೋದು, ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಈ ಥರ ಆಗ್ಬೋದು ಅಂತ. ಲೈಫಲ್ಲಿ ಎಕ್ಸ್ಪೆಕ್ಟೇಷನ್ ಅನ್ನೋದನ್ನ ಯಾರ ಮೇಲೆ ಆಗಲಿ ಇದ್ರ ಮೇಲೆ ಆಗಲಿ ಇಟ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ನಿಜವಾಗ್ಲೂ ಸಿಗಲ್ಲ, ನಮ್ಗೆ ಸಿಗೋದೇ ಅನ್ಎಕ್ಸ್ಪೆಕ್ಟೆಡ್ ಆಗಿ. ನೀವು ಎಲ್ಲೇ ಒಂದು ಹೋಗಿ ಯಾರ ಹತ್ರ ಆದರೂ ಹೋಗಿ ಒಂದು ಪರ್ಸನ್ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರ ಅಂದ್ಕೊಳ್ಳಿ, ಅದು ನಿಜವಾಗ್ಲೂ ಸಿಗಲ್ಲ ಹಂಡ್ರೆಡ್ ಪರ್ಸೆಂಟ್. ಅದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ನಾನು ತುಂಬ ಸಲ ನೋಡಿದ್ದೀನಿ. ಈಗ ಯಾರಾದರೂ ಅಂದ್ಕೊಳ್ಳಿ, ಜಸ್ಟು ನಾನು ಕ್ಯಾಶುವಲಾಗಿ ಮಾತಾಡ್ತೀನಿ, ಏನು ಅದನ್ನು ಸ್ಟ್ಯಾಂಡರ್ಡಾಗೆಲ್ಲ ಏನಿಲ್ಲ. ನಾನು ಒಂದು ಅಂದ್ಕೊಂಡಿರ್ತೀನಿ, ಈ ಪರ್ಸನ್ ಈ ಥರ ಥಿಂಕ್ ಮಾಡ್ತಾರೆ ನನ್ನ ಬಗ್ಗೆ, ಈ ಥರ ಇದು ಇದು ಮಾಡ್ಕೊತಾರೆ, ನಾನು ಹೇಳಿದ್ದನ್ನ ಅಕ್ಸೆಪ್ಟ್ ಮಾಡ್ಕೊತಾರೆ, ನಾನು ಹೇಳಿದ್ದು ಕೇಳ್ತಾರೆ ಅಂತ. ಅದು ನಿಜವಾಗ್ಲೂ ನಡೆಯೋದೇ ಇಲ್ಲ. ನನ್ನ ಲೈಫಲ್ಲಿ ಆಗಿರೋದು ಇನ್ಸಿಡೆಂಟು. ನಾನು ಯಾರಿಗಾದ್ರೂ ಏನಾದರೂ ಒಂದು ಹೇಳ್ತೀನಿ ಅಂದ್ಕೊಳ್ಳಿ, ಅವರು ಹೆಂಗೆ ಹೇಳ್ತಾರೆ ಅಂದರೆ ಅದನ್ನೆಲ್ಲ ಹ್ಞೂ ತಲೆಗೆ ತೊಗೊಂಡಿರ್ತಾರೆ. ಬಟ್ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಅವ್ರು ರೆಡಿನೇ ಇರಲ್ಲ. ಏನಾದರೂ ಅವ್ರದ್ದೇ ಪ್ರಾಬ್ಲಮ್ ಇರಲಿ, ತಪ್ಪಿರಲಿ, ಸೊ ಅವ್ರು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ನಾವು ಅದು ಅವ್ರು ಮಾಡ್ಕೊಂತಾರೆ ಅಕ್ಸೆಪ್ಟ್ ಅಂತ ಅಂದ್ಕೊತೀವಲ್ಲ, ಅದನ್ನೇ ಎಕ್ಸ್ಪೆಕ್ಟೇಷನ್. ಅದನ್ನು ನಾವು ಇಟ್ಕೊಬಾರ್ದು ನಿಜವಾಗ್ಲೂ. ಯಾಕಂದರೆ ಎಕ್ಸೆಪ್ಟೇಷನ್ಸು ಹ್ಯಾಪಿನೆಸ್ಸನ್ನು ಹಾಳು ಮಾಡುತ್ತೆ. ಅದು ಹೆಂಗೆ ಅಂದರೆ, ನೀವು ಯಾರ ಹತ್ರ ಆದರೂ ಹೋಗಿ, ಎಲ್ಲೇ ಹೋಗಲಿ, ಏನನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು ನಾವು. ನಾನು ಸ್ವಲ್ಪ ಸ್ವಲ್ಪ ಆಮೇಲೆ ಆಮೇಲೆ ಬುದ್ಧಿ ಕಲಿತು ಇವಾಗ ಯಾರ ಹತ್ರನೂ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಅವ್ರು ಹೆಂಗಿರ್ತಾರೆ ನಾನು ಹಂಗೆ ಅವ್ರ ಅವ್ರ ಹತ್ರ ಇರ್ತೀನಿ. ಅವ್ರು ನನ್ನ ಇಗ್ನೋರ್ ಮಾಡ್ತಿದ್ದಾರೆ, ಸೊ ಪರವಾಗಿಲ್ಲ, ಯಾರು ನೋಡ್ತಿದ್ದಾರೆ ಏನು ಇಷ್ಟೊಂದು ವೀಡಿಯೋ ಮಾಡ್ತಿದ್ದೀನಿ ಅಂತ, ಸೊ ಪರವಾಗಿಲ್ಲ. ನಾನು ಅವ್ರು ನನ್ನನ್ನು ಇಗ್ನೋರ್ ಮಾಡಿದ್ರೆ ನಾನು ಅವ್ರನ್ನ ಇಗ್ನೋರ್ ಮಾಡ್ತೀನಿ. ಅವ್ರು ನನ್ನನ್ನು ಪ್ರೀತಿ ಮಾಡಿದ್ರೆ ನಾನು ಅವ್ರನ್ನ ಪ್ರೀತಿ ಮಾಡ್ತೀನಿ. ಅವ್ರು ನನಗೆ ರೆಸ್ಪೆಕ್ಟ್ ಕೊಟ್ಟರೆ ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀನಿ, ಅವ್ರು ರೆಸ್ಪೆಕ್ಟ್ ಕೊಡಲಿಲ್ಲ ನಾನು ಕೊಡ್ತೀನಿ. ಜಸ್ಟ್ ನಾನೇನಿಲ್ಲ, ಸೈಲೆಂಟಾಗಿ ಇದ್ಬಿಟ್ಟು ತೋರಿಸ್ತೀನಿ ಅದನ್ನು ಹೆಂಗೆ ರಿಯಾಕ್ಟ್ ಮಾಡೋದಂತ. ನನ್ನ ಹತ್ರ ಯಾರಾದರೂ ಜಗಳಾಡಿದ್ರು ಅಷ್ಟೇ, ನಾನು ಅವ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ.
ಅದನ್ನು ಸೈಲೆಂಟಾಗಿ ಇದ್ಬಿಟ್ಟೆ ತೋರಿಸ್ತೀನಿ. ನಾನು ಅದಕ್ಕೆ ಯಾರ ಹತ್ರನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಏನನ್ನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಅದೊಂದು ಲೈನ್ ಇದೆ, don't expect anything from anyone ಅಂತ. ಏನನ್ನು ಯಾರಿಂದನೂ ಕೇಳೋಕ್ಕೆ ಹೋಗಬೇಡಿ, ನಿಮ್ಗಾದರೆ ಕೊಡಿ. ಅವರು ನಾವೇನೋ ಒಂದು ಹೆಲ್ಪ್ ಮಾಡಿರ್ಬೋದು, ಅವ್ರು ನಿಮ್ಗೆ ವಾಪಸ್ ರಿಟರ್ನ್ ಮಾಡ್ತಾರೆ ಅದನ್ನಂತ ಯಾವತ್ತೂ ಅಂದ್ಕೊಳ್ಳೋಕೆ ಹೋಗಬಾರ್ದು. ಅದು ನಿಜವಾಗ್ಲೂ ಹರ್ಟ್ ಮಾಡುತ್ತೆ ಮನಸ್ಸಿಗೆ. ನಾನು ಹಿಂಗೆ ನನ್ನ ಫ್ರೆಂಡ್ಸು ಒನ್ಸ್ ಅಪಾನ್ ಎ ಟೈಮು ನನ್ನ ಫ್ರೆಂಡಿಗೆ ಹೆಲ್ಪ್ ಮಾಡಿದ್ದೆ. ಸೊ ನಾನು ರಿಟರ್ನು ನಾನು ಅಂದ್ಕೊಂಡಿದ್ದೆ ಅವಾಗ, ಇಲ್ಲ ಬಿಡು ನನ್ನ ಕಷ್ಟ ಟೈಮಲ್ಲಿ ಮಾಡ್ತಾರೆ ಅಂತ. ಬಟ್ ಅದನ್ನು ನನ್ನ ಕಷ್ಟದ ಟೈಮಲ್ಲಿ ನಾನು ಕೇಳಿದಾಗ ಸೊ ಅವ್ರು ಅದು ಅದರಿಂದ ಮಾಡೋಕ್ಕಾಗಲಿಲ್ಲ. ಪಾಪ ಅವ್ರು ಯಾವ ಸಿಚುವೇಷನಲ್ಲಿದ್ದರೋ ಅಂತ ನನಗೆ ಗೊತ್ತಿಲ್ಲ. ಸೊ ಆಮೇಲೆ ನನಗನ್ನಿಸ್ತು, ಯಾರಿಂದನೂ ಏನನ್ನು ಎಕ್ಸ್ಪೆಕ್ಟ್ ಮಾಡಬಾರ್ದು, ನಮ್ಮ ಕೈಲಿ ಆದರೆ ಮಾಡಬೇಕು, ಇಲ್ಲಾಂದರೆ ನಾವು ಸುಮ್ಮನೆ ಇರಬೇಕು, ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕೆ ಹೋಗ್ಬಾರ್ದು ಅಂತ. ಆ್ಯಂಡ್ ಯಾಕಂದರೆ ಮನುಷ್ಯ ಯಾವಾಗ ಯಾವ ಟೈಮಲ್ಲಿ ಹೆಂಗೆ ಚೇಂಜ್ ಆಗ್ತಾನೆ ಅಂತ ಹೇಳೋಕ್ಕಾಗಲ್ಲ. ಈವನ್ ನಾನು ಕೂಡ ಆಗ್ಬೋದು. ಪರಿಸ್ಥಿತಿ ಅನ್ನೋದು ಅದು ಚೇಂಜ್ ಮಾಡಿಬಿಡುತ್ತೆ ನಮ್ಮನ್ನು. ಸೊ ಅದಕ್ಕೆ ಜಾಸ್ತಿ ಹೋಪೆಲ್ಲ ಇಟ್ಕೊಳ್ಳೋಕೆ ಹೋಗ್ಬಾರ್ದು, ಯಾರ ಮೇಲೂ ಎಕ್ಸ್ಪೆಕ್ಟ್ ಮಾಡಬಾರ್ದು. ಸೊ ಅವ್ರು ಹೆಂಗಿದ್ದಾರೆ ಪರವಾಗಿಲ್ಲ, ಅವ್ರು ಕೊಡೋಕ್ಕಾಗಲಿಲ್ವ, it's okay, that's okay. ಅದೊಂದು ಸಾಂಗ್ ಇದೆ, ನಾನು ಅತಿ ಶೀಘ್ರದಲ್ಲಿ ಅದ್ರ ಮೇಲೆ ಒಂದು ರೀಲ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನೋ that's okay ಅಂತಿದೆಯಲ್ಲ, that's okay. Friends ಇಲ್ಲ ಅಂದರೂ that's okay, ನಂಬಿಕೆ ಉಳಿಸ್ಕೊಳ್ಳಿ ಅಂದರೂ that's okay, ಆ ಥರ ಅದನ್ನು ಮಾಡ್ತೀನಿ ಗೈಸ್. ಸೊ ಇವತ್ತಿನ ಟಾಪಿಕ್ಕಿಗೆ ಬರೋಣ. ನನ್ನ ಟಾಪಿಕ್ಕಿಂದ ಜಾಸ್ತಿ ಹೋಗೋದೇ ಆಯಿತು ಹೊರಗಡೆ. ಏನೋ ಗೈಸ್ ಗೊತ್ತಿಲ್ಲ, ಮಾತಾಡ್ತಾ ಮಾತಾಡ್ತಾ ಟಾಪಿಕ್ಕಿಂದ ಹೊರಗಡೆನೇ ಹೋಗ್ಬಿಟ್ಟಿರ್ತೀನಿ. ಒಂಥರ ಎಕ್ಸೈಟ್ಮೆಂಟ್ ಜಾಸ್ತಿ ನನಗೆ. ಎಲ್ಲದರಲ್ಲೂ ಅಷ್ಟೇ, ಏನಾದರೂ ಒಂದು ವರ್ಕ್ ಮಾಡಬೇಕು ಅಂದ್ರೂ ಎಕ್ಸೈಟ್ಮೆಂಟ್ ಜಾಸ್ತಿ, ಎಲ್ಲಾದರೂ ಹೋಗ್ಬೇಕು ಅಂದ್ರೂ ಎಕ್ಸೈಟ್ಮೆಂಟ್ ಜಾಸ್ತಿ, ಯಾರನ್ನಾದ್ರೂ ಮೀಟ್ ಮಾಡಬೇಕು ಅಂದರೆ ಎಕ್ಸೈಟ್ಮೆಂಟ್ ಜಾಸ್ತಿ. ಒಂಥರ ಲೈಫೇ ಎಕ್ಸೈಟ್ಮೆಂಟಲ್ಲಿ ಬದುಕೋಂಥರ ಆಗ್ಬಿಟ್ಟಿದೆ. ಆದರೂ ಮಾತ್ರ ನಿಜ ಕ್ರೇಜಿ ಬಿಡಿ, ಎಕ್ಸ್ಪೀರಿಯೆನ್ಸ್ ಮಾಡೋದ್ರಲ್ಲಿ ಮಾತ್ರ ಕ್ರೇಜಿ. ಸೊ ಇವತ್ತಿನ ಟಾಪಿಕ್ನ ಮುಗಿಸ್ಬಿಡೋಣ. ಎಕ್ಸ್ಪೆಕ್ಟೇಷನ್ ಅದೇ ಹೇಳಿದ್ನಲ್ಲ, ಯಾರ ಹತ್ರನೂ ಏನಿಂದನೂ ಎಕ್ಸ್ಪೆಕ್ಟ್ ಮಾಡಬಾರ್ದು. ಅದು ಅವಾಗ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಂದರೆ ಏನೂ ಅನಿಸಲ್ಲ, ಓ ಪರವಾಗಿಲ್ಲ ಬಿಡು, ನಾನೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಯಪ್ಪ ಕೈ ನೋವು ಅಂತೀರಿ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ಬೋದು. ಬಟ್ ಇನ್ ಕೇಸ್ ಏನಾದರೂ ಎಕ್ಸ್ಪೆಕ್ಟ್ ಮಾಡಿಬಿಟ್ರೆ ಅದು ಹೆಂಗಾಗುತ್ತೆ ಅಂದರೆ ಫೀಲೇ ಬೇರೆ ಅಂದ್ಬಿಡುತ್ತೆ. ಅವ್ರ ಮೇಲೆ ಇರೋಂಥ ಒಂದು ಒಪಿನಿಯನ್ ಇರುತ್ತಲ್ಲ, ಅದೇ ಚೇಂಜ್ ಆಗಿಬಿಡುತ್ತೆ ನಮ್ಮ ನಮ್ಮಿಂದ. ಆವಾಗ ಅಭಿಪ್ರಾಯ ಒಪಿನಿಯನ್ ಚೇಂಜ್ ಆದಮೇಲೆ ಆ ಪರ್ಸನ್ನ ನಾವು ಇಗ್ನೋರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಮ್ಮಲ್ಲಿ ಎಂಥ ರಿಲೇಷನ್ಶಿಪ್ ಇದ್ದರೂ ಕೂಡ ಅದು ಹಾಳಾಗ್ಬಿಡುತ್ತೆ. ಮತ್ತು ಇನ್ನೊಂದೇನೆಂದರೆ ಫ್ರೆಂಡ್ಸ್ ಹತ್ರ ವ್ಯವಹಾರ ಬರಬಾರ್ದು. ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪಾಗೇ ಇರಬೇಕು. ಅಮೌಂಟ್ ಆಗಲಿ ಮತ್ತೊಂದಾಗಲಿ ಬಂದರೆ ಫ್ರೆಂಡ್ಶಿಪ್ ಹೋಗ್ಬಿಡುತ್ತೆ ನಿಜವಾಗ್ಲೂ. ನಾನು ತುಂಬ ಅನುಭವಿಸಿದ್ದೀನಿ. ಹಾಗೆ ಮಾಡಿ ಒಂದು ಇಬ್ಬರು ಮೂವರು ಫ್ರೆಂಡ್ಸ್ ಎಲ್ಲ ಹೋಗ್ಬಿಟ್ರು ನಿಜವಾಗ್ಲೂ. ಮತ್ತು ಲವ್ವೇ ಆಗಿರ್ಬೋದು, ಮತ್ತೊಂದೇ ಆಗಿರ್ಬೋದು, ಅವರು ನಮ್ಮನ್ನು ಪ್ರೀತಿ ಮಾಡಬೇಕು, ಅವರು ನಮ್ಮನ್ನು ಇದೇ ಥರ ಟ್ರೀಟ್ ಮಾಡಬೇಕು ಅಂತ ಅಂದ್ಕೊತೀವಲ್ಲ, ಅದೇ ಎಕ್ಸ್ಪೆಕ್ಟೇಷನ್. ಅದೇ ಇಟ್ಕೊಳ್ಳೋಕೆ ಹೋಗ್ಬಾರ್ದು ನಾವು ಯಾರ ಹತ್ರನೂ. ಅವರು ಆದರೆ ಓಕೆ ಮಾಡಲಿ, ತೊಂದರೆ ಇಲ್ಲ ಅಷ್ಟೇ ಅಂದ್ಕೊಂಡು ಸುಮ್ಮನೆ ಆಗಬೇಕು. ಗೈಸ್, ಇವತ್ತಿನ ಟಾಪಿಕ್ ಇಷ್ಟೇ. ಸೊ ಚಿಕ್ಕದಾಗಿ ವೀಡಿಯೋ ಹಾಕ್ತೀನಿ, ಸೊ ಇವಾಗ ನಾನು ನಿಜ ಅನ್ಕೊತಾ ಇದ್ದೀನಿ, ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡ್ದಾಗಿಂದ ಇವತ್ತಿಗೆ ಡೇ ಏಯ್ಟೀನು ನಾನು ನಿಜ ತುಂಬ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಮಾತಲ್ಲಾಗಿರ್ಬೋದು, ನಂಗೆ ಕೆಲವೊಬ್ರು ಹೇಳಿದ್ರು ಲ್ಯಾಂಗ್ವೇಜೆಲ್ಲ ಚೇಂಜ್ ಮಾಡ್ಕೋಬೇಕು ಅಂತ. ಆ್ಯಂಡ್ ಸೀರಿಯಸ್ ಆಗೆಲ್ಲ ಮಾತಾಡಬೇಡ, ನೀನು ಆರಾಮಾಗಿ ಹೆಂಗೆ ಮಾತಾಡ್ತಿದ್ದು ನಮ್ಮ ಹತ್ರ ಎಲ್ಲ ಹಂಗೆ ಮಾತಾಡು, ಚೆನ್ನಾಗಿ ಬರುತ್ತೆ ಅಂತ. ಸೊ ನಾನು ಅದಕ್ಕೆ ಇವಾಗ ನಾನು ಸ್ವಲ್ಪ ಸ್ಟ್ಯಾಂಡರ್ಡಾಗೆ ಮಾತಾಡಿದ್ದೆ, ಹೆಂಗೆ ಮಾತಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅಂದು ಇವಾಗ ಯಾವ ಥರ ಮಾತಾಡಬೇಕು ಒಬ್ಬ ಪರ್ಸನ್ ಹತ್ರ ಆಗಲಿ, ನಮ್ಮ ಸೇಗೋರ ಹತ್ರ ಆಗಲಿ, ಅದೆಲ್ಲ ನಾನು ಚೇಂಜಸ್ ಮಾಡ್ಕೊಂಡಿದ್ದೀನಿ. ಬೇರೆ ಬೇರೆ ಎಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಏನೇ ಒಂದು ಕನ್ಸಿಸ್ಟೆನ್ಸಿಯಿಂದ ಮಾಡೋಕ್ಕೆ ಟ್ರೈ ಮಾಡಿದ್ರೆ ನಿಜವಾಗ್ಲೂ ಚೇಂಜ್ ಆಗುತ್ತೆ, ಅದರಿಂದ ಸಕ್ಸಸ್ ಸಿಗುತ್ತೆ. ಅದಕ್ಕೆ ನಾನೇ ಕಾರಣ, ಅದಕ್ಕೆ ನಾನೇ ಕಾರಣ ಅಲ್ಲ, ಅದಕ್ಕೆ ನಾನೇ ಪ್ರೂಫು. ನೋಡಿ ಏನೋ ಹೋಗ್ಲಿ ಬಿಡಿ, ಎಲ್ಲ ಮಾಮೂಲಿ, ಏನೂ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಕನ್ಫ್ಯೂಸ್ ಆಗುತ್ತಲ್ಲ. ಯಾರು ಪರ್ಫೆಕ್ಟ್ ಹೇಳಿ, ಯಾರೂ ಪರ್ಫೆಕ್ಟ್ ಇಲ್ಲ. ಏನೋ ಒಂದು ಮಾಡಬೇಕು ಜೀವನದಲ್ಲಿ, ಮುಂದುವರಿಬೇಕು. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಿದ್ದೀನಿ. ಎಲ್ರಿಗೂ ಶುಭರಾತ್ರಿ ಆ್ಯಂಡ್ thank you. ನನ್ನ ವೀಡಿಯೋ ನೋಡ್ತಿರೋರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ. ನಾನು ನಾಳೆ ಒಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ ಗೈಸ್. ಏನಂದರೆ ಅದನ್ನು ನಾನು ಹೇಳಲ್ಲ, ಯಾಕಂದರೆ ಹೇಳ್ಬಿಟ್ಟು ಮಾಡಬಾರ್ದು ಅದನ್ನೆಲ್ಲ. ಸುಮ್ಮ ನನಗಾದರೆ ನಾನು ಮಾಡ್ತೀನಿ ಮನಸ್ಸಿಂದ. ಸೊ ಹೇಳ್ಬಿಟ್ಟೆಲ್ಲ ಮಾಡೋಕ್ಕೋಗಲ್ಲ, ಅದೊಂಥರ ಹೆಂಗಾಗುತ್ತೆ ಅಂದರೆ ವ್ಯೂಸ್ಗೋಸ್ಕರ ಮಾಡ್ತೀವಿ ಇನ್ನಂಗೆ ಆಗ್ಬಿಡುತ್ತೆ. ನಾನು ಟ್ರೈ ಮಾಡ್ತೀನಿ, ನಾಳೆ ಆದರೆ ಮಾಡ್ತೀನಿ. ಸೊ ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. So thank you, thank you so much and ಶುಭರಾತ್ರಿ, ಗುಡ್ ನೈಟ್.